ವೀಕ್ಷಕರೇ, ನಾವಿವತ್ತು ಶಿರಾ ತಾಲೂಕಿನ ಹಿರಿಯೂರು ತಾಲೂಕು ಬಾರ್ಡ್ರಿಗೆ ಹೊಂದ್ಕೊಂಡಿರ್ತಕ್ಕಂಥ ಕಟ್ಟಕಡೆಯ ಗ್ರಾಮ ಪಂಚಾಯತಿ ದ್ವಾರನಕುಂಟೆ ಪಂಚಾಯತಿ ವ್ಯಾಪ್ತಿಯ ಪಾಳ್ಯ ಅನ್ನೋ ಗ್ರಾಮದಲ್ಲಿದ್ದೀವಿ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ಇಲ್ಲಿ ವಾಸವಾಗಿದ್ದು, ಇದು ದ್ವಾರನಕುಂಟೆ ಪಂಚಾಯತಿ ವ್ಯಾಪ್ತಿಯ ರೆವಿನ್ಯೂ ಗ್ರಾಮ ಆಗಿರುತ್ತೆ. ರೆವಿನ್ಯೂ ಗ್ರಾಮ ಅಂದರೆ ಒಂದು ಎಲ್ಲ ಊರಿಗೂ ಸಿಗ್ತಕ್ಕಂಥ ಸೌಲಭ್ಯ ಈ ಊರಿಗೂ ಸಿಗಬೇಕು. ಆದರೆ ಈ ಊರಲ್ಲಿ ಈ ಶಾಲೆಗೆ ಬರೋಕ್ಕೆ ಒಂದು ದಾರಿ ಇಲ್ಲ. ಆ ಊರಿಗೆ ಬರ್ಬೇಕಾದ್ರೆ ದ್ವಾರನಕುಂಟೆಯ ಕೆರೆ ಏರಿ ಮೇಲೆ ಬರಬೇಕು. ಏರಿ ಮೇಲೆ ಸುತ್ತ ಸೀಮೆ ಜಾಲಿ ಬೆಳೆದಿದೆ, ಮತ್ತು ಜಲ್ಲಿ ರೋಡ್ ಮಾಡೇ ಇಲ್ಲ. ಏರಿ ಮೇಲೆ ಸುಮ್ಮನೆ ರೋಡ್ ಮಾಡಿರೋದು ಅದು ಹಂಗೆ ಇದೆ. ಜಲ್ಲಿ ರೋಡ್ ಇಲ್ಲ, ಒಂದು ಟಾರ್ ರೋಡ್ ಇಲ್ಲ. ಎಲ್ಲ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗೈತೆ ಗ್ರಾಮ. ಮತ್ತು ಈ ಊರಿಗೆ ಬರ್ಬೇಕಾದ್ರೆ ಅಲ್ಲಲ್ಲೇ ರೋಡಲ್ಲಿ ನೋಡ್ತಾ ಬಂದ್ವಿ, ಜೆ ಜೆ ಎಮ್ಗೆ ಮಾಡಿರ್ತಕ್ಕಂಥ ಈ ಊರಲ್ಲಿ ಕೆಲಸನೂ ಸಹ ತೀರಾ ಕಳಪೆ ಗುಣಮಟ್ಟದಲ್ಲೈತೆ. ಈಗ ಈ ಊರಿನ ಸಮಸ್ಯೆಗಳ ಬಗ್ಗೆ ಇಲ್ಲೇನೆ ಈ ಊರಿನ ಒಬ್ಬರು ಪ್ರಮುಖರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು?
ಶಿವಮೂರ್ತಿ ಅಂತ.
ಶಿವಮೂರ್ತಿ. ಇದು ನಿಮ್ಮ ಊರು ಏನೇನು ಸೌಲಭ್ಯದಿಂದ ವಂಚಿತ ಆಗೈತೆ?
ಸರ್, ಎಲ್ಲ ಈಗ ಕುಡಿಯೋ ನೀರಿಂದ ಸಹ, ಕುಡಿಯೋ ನೀರಿಂದ ಹಿಡಿದು ಪ್ರತಿಯೊಂದು ಈಗ ರಸ್ತೆ ಆಗಲಿ ಇನ್ನೊಂದಾಗಲಿ ಒಂದು ಯಾರನ್ನ ಬೇರೆ ಕಡೆ ಅಧಿಕಾರಿಗಳು ಬರ್ಬೇಕಂದ್ರೆ ಭಾಳ ಸಮಸ್ಯೆ ಆಗೈತೆ ಸರ್. ಹ್ಞೂ ಈಗ ನಾವು ಸಹ ಊರಕ್ಕೆ ಹೋಗ್ಬೇಕು, ಒಂದು ಯಾ- ಯಾರನ್ನ ಆಂಬುಲೆನ್ಸ್ ಬರ್ಬೇಕಂದ್ರೆ ದ್ವಾರನಕುಂಟೆ ನಿಲ್ಲಿಸ್ತಾರೆ, ನೀವು ಕರ್ಕೊಂಬರ್ರಿ ಗಾಡಿ ಪಾಟಾಗಿ.
ಈಗ ಶುದ್ಧ ಕುಡಿಯೋ ನೀರು ಎಲ್ಲಿಗೆ ಹೋಗ್ಬೇಕಣ್ಣ ನೀವು?
ಇಲ್ಲಿ ಎಷ್ಟು ಮನೆಗಳಿದೆ ಅಣ್ಣ?
ಹಾ?
ಎಷ್ಟು ಮನೆ ಇದೆ?
ಒಂದು ಮೂವತ್ತು ಮನೆ ಇದೆ ಸರ್.
ಮೂವತ್ತು ಮನೆ. ಎಷ್ಟು ಜನ ಇದ್ದಾರೆ ಟೋಟಲ್?
ಅಲ್ಲಿ ಒಂದು ಎಪ್ಪತ್ತು ಎಂಬತ್ತು ಜನ.
ನೂರು ಜನದ ಲೆಕ್ಕಾಚಾರದಲ್ಲಿ ನೂರು ಜನ.
ನೂರು ಜನ.
ವೋಟರ್ಸೇ ನೂರು ಜನ, ಮಕ್ಕಳ ಮನೆ ಬಿಟ್ರೆ ಇನ್ನೂ ಜಾಸ್ತಿ.
ಜಾಸ್ತಿ.
ಹಾಂ ಹಾಂ
ಈಗ ಅದೇ ಆಂಬುಲೆನ್ಸ್ಗಳಾಗಾದ್ರೆ ಊರೊಳಗೆ
ಆಂಬುಲೆನ್ಸ್ ಎಂದೂ ಇಲ್ಲ.
ಬರಲ್ಲ ಇಲ್ಲಿ.
ಹೆರಿಗೆ ಆದ್ರೂ ನೀವು ಅಲ್ಲಿ ಕರ್ಕೊಂಬಂದ್ರೆ ಮಾತ್ರ ಬರ್ತೀವಿ, ರೋಡ್ ಚೆನ್ನಾಗಿಲ್ಲ ನಾವು ಬರಲ್ಲ.
ಹಾಂ ಹಾಂ ಹಾಂ
ತುಂಬಾ ಸೀರಿಯಸ್.
ಮತ್ತೆ ನೀವು ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಗಮನಕ್ಕೆ ತಂದಿಲ್ವೇ?
ತಂದಿಲ್ಲ ಸರ್. ಅವ್ರು ನೋಡ್ಕಿ ಇಷ್ಟು ವರ್ಷ ಆಗಿದ್ರು ಏನೋ ಒಂದು ಸೌಲಭ್ಯ, ಒಂದು ಜಲ್ಲಿ ರೋಡ್ ಆಗ್ಯಾರ ಏನೋ ಇಲ್ಲೇ ಸಿಮೆಂಟ್
ಅಲ್ಲ, ನಿಮ್ಮ ನೋಟ್ ಹಾಕಕ್ ಓಟ್ ಹಾಕ್ರಿ ಅಂತ ಕೇಳಕ್ ಬರ್ತಾರಲ್ಲ, ಅವ್ರನ್ನ ನೀವು ಯಾವತ್ತೂ ಕೇಳಿಲ್ವಾ ಅಂತ ನಾವು ಕೇಳೋದು.
ಕೇಳಿದ್ವಿ ಸ್ವಾಮಿ.
ಮಸ್ತ್ ಕೇಳಿದ್ವಿ ಸ್ವಾಮಿ.
ಮಾಡ್ತೀವಿ, ಮಾಡ್ತೀವಿ. ಈ ಸರಿ ಅವ್ರು ಬಂದ್ರೆ
ಇಲ್ಲಿಗೆ ಇಲ್ಲಿಗಂತ ಹಾಕ್ಸ್ಕೊಂತಾರೆ, ಬೇರೆ ಕಡೆ ಮಾಡ್ತಾರೆ.
ಮಾಡ್ತಾರೆ. ಯಾರು ಇನ್ಫ್ಲೂಯೆನ್ಸ್ ಯಾರ್ದು ಬಲವಾಗಿರುತ್ತೆ ಅವ್ರ ಕಡೆಗೆ ಏನು ಅವ್ರವ್ರ recommend ಇಂದ ಮಾಡ್ತಾರೆ.
ಏನೋ ಅವ್ರ ಲೀಡರ್ ಅವ್ರು ಮಾಡ್ಕೊಂತಾರೆ.
ಇಲ್ಲಿ
ಇಲ್ಲಿ ಇಲ್ಲಿ ಬಂದಿದ್ದ ಬೇಕಾದ್ರೆ ತೆಗ್ದಾಕ್ತಾರೆ.
ಇಲ್ಲಿ ಬೇ- ಬೇಜಾನ್ ಸರಿ ಬಂದೈತಿ ಇಲ್ಲಿ ರೋಡು, ಅವ್ರು ಬೇರೆ ಕಡೆ ಇಲ್ಲಿಗೆ ಬೇಡ ಅಲ್ಲಿಗೆ ಹಾಕ್ಸ್ಕೊಂತಾರೆ.
ಬೇರೆ ಕಡೆ ತೆಗ್ದಾಕೊಂಡು ಲೀಡರ್ಗಳು ಮಾಡ್ಕೊಂಡು ದುಡ್ಡು
ಈಗ ಅಕ್ಕ, ಹೆಣ್ಮಕ್ಳು ನೀವು ಕುಡಿಯೋ ನೀರಿಗೆ ಫಿಲ್ಟರ್ ನೀರಾಗಲಿ ಏನೇ ಆಗಲಿ ತರಕ್ಕೆ ಎಲ್ಲಿಗೆ ಹೋಗ್ಬೇಕು?
ದ್ವಾರನಕುಂಟಿಗೆ ಹೋಗ್ಬೇಕು. ನಾವು ಫಿಲ್ಟರ್ ನೀರೇ ಕುಡಿಯಲ್ಲ, ಇದೇ ನೀರೇನೆ. ಒಂದ್ ದಿನ ಬಿಟ್ರೆ ಒಂದ್ ದಿನ ಎತ್ತುತ್ತಾರೆ.
ಒಂದಿನ ಬಿಟ್ಟು ಒಂದಿನ, ಡೈಲಿ ಇಲ್ಲ?
ಒಂದಿನ. ಡೈಲಿ ಇಲ್ಲ.
ಈ ನೀರು ದ್ವಾರನಕುಂಟೆಯಿಂದಲೇ ಬರುತ್ತಾ?
ಇಲ್ಲೇ ಕೆರೆ, ಈ ಕೆರೆ ಐತಲ್ಲ, ಕೆರೆ ದಂಡೆ.
ದಿನ ಯಾಕೆ ಎತ್ತಲ್ಲ?
ದಿನ ಅದೇ ಎತ್ ಬಿಟ್ಟು ಹೋಗ್ಬಿಡ್ತಾರೆ. ಓಡಿದ್ರೆ ಒಂದ್ ಹಗ್ಲು ಒಂದ್ ರಾತ್ರಿ ಓಡುತ್ತೆ, ತಿರು ಮತ್ ಮೂರ್ ದಿನ ಎತ್ತಲ್ಲ. ನಾವ್ ಯಾರಾದ್ರೂ ಫೋನ್ ಮಾಡ್ಬೇಕು, ಇಲ್ಲಾಂದ್ರೆ ಒಂದ್ ಸಂಧಿ ಐತೆ, ಆ ಸಂಧಿಯಲ್ಲಿ ಹೋಗಿ ಎತ್ ಬರ್ಬೇಕು ಕರೆಂಟ್.
ವಾಟರ್ ಮ್ಯಾನು ದ್ವಾರನಕುಂಟೆಯಿಂದ ಬರ್ತಾರೆ.
ದ್ವಾರನಕುಂಟೆ ಫೋನ್ ಮಾಡಿದ್ರೆ ಈ ಪಾಳಿದರ ಯಾರ ಒಂದ್ ನಂಬರ್ ಆದ್ರೆ ಟೈಮಿಗೆ ಪಿಕ್ ಮಾಡಲ್ಲ ಅವರು.
ಫೋನ್ ಪಿಕ್ ಮಾಡಲ್ಲ.
ಮಾಡಲ್ಲ.
ಆಮೇಲೆ ಈಗ ನೀವು ಹಂಗಾದ್ರೆ ಅವ್ರಿಗೆ ಒಂದೊಂದು ಟೈಮ್ ನಿಮ್ಗೆ ಅಡುಗೆ ಮಾಡೋಕ್ಕೂ ನೀರಿನ
ಅಡಿಗೆ ಮಾಡೋಕ್ಕೂ ನೀರಿರಲ್ಲ.
ಕರೆಂಟು?
ನೀರು ಹೇಗಿದೆ ಅಕ್ಕ ಕುಡಿಯೋ ನೀರು?
ನೀರ್ ಚೆನ್ನಾಗಿದೆ.
ಕರೆಂಟು ನಿರಂತರ ಇದೆಯಾ ಅಕ್ಕ?
ಹ್ಮ್, ನಿರಂತರ ಇದೆ.
ಕರೆಂಟ್ ನಿರಂತರ ಇದೆ.
ಅವರು
ಆದ್ರೆ
ನೀರು ಅವರಿಗೆ ಫುಲ್ ತುಂಬೈತೆ ಅಂತ ಬಂದ್ ನೋಡಲ್ಲ.
ಹಾಂ
ನೀರಿನ ಟ್ಯಾಂಕು ತೊಳೆಯಲ್ಲ.
ಟ್ಯಾಂಕ್ ತೊಳೆದೇ ಇಲ್ಲ.
ಎಷ್ಟು ವರ್ಷ ಆಗಿರ್ಬೋದು?
ನೀರು ಸರಬರಾಜು ಅಲ್ಲ ಇಲ್ಲಿ ಇರೋದು?
ಒಂದ್ ಒಂದ್ ಸತಿ ಎರಡ್ ಸತಿ ಅಷ್ಟೇ ತೊಳೆದಿರೋದು.
ಈಗ ಜೆ ಜೆ ಎಂ ಮಾಡಿಲ್ಲ ಇಲ್ಲಿ ಇನ್ನು?
ಇಲ್ಲ.
ಯಾವ್ದು ಇಲ್ಲ
ಮಾಡಿಲ್ಲ ಸರ್.
ಜೆ ಜೆ ಎಂ ಬಂದೇ ಇಲ್ಲ.
ಏನು ಇಲ್ಲ.
ಅದೇ ಜೆ ಜೆ ಎಂ ಮಾಡಿದ್ದಾರೆ, ರೋಡ್ ಮಧ್ಯಕ್ಕೆ ಪೈಪ್ಗಳನ್ನ ಬಿಟ್ಬಿಟ್ಟು ಅದೇ ಹೋಗಿದ್ದಾರೆ.
ಬಂದಿದೆ.
ಅದನ್ನೇ ಜೆ ಜೆ ಎಂ ಅನ್ನೋದು. ರೋಡ್ ಮಧ್ಯಕ್ಕೆ ಪೈಪ್ ಬಿಟ್ಟು ಅದೇ ಹೋಗಿದ್ದಾರೆ, ಅದಿನ್ನೂ ಕರೆಕ್ಟಾಗಿ ಇದು ಮಾಡಿಲ್ಲ.
ಮಾಡ್ಕೊಂಡು ಇದು
ಆ ಅಧಿಕಾರಿಗಳು ಏನು ಮಾಡ್ತಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಬಿಟ್ಟು ಕಳಿಸಿ ಕಳಿಸಿರ್ತಾರೋ ಯಾವ ರೀತಿ ಕಳಿಸಿರ್ತಾರೋ ಗೊತ್ತಿಲ್ಲ.
ಈಗ ಕೆರೆ ಏರಿ ಮೇಲೆ ಬರ್ಬೇಕಾದ್ರೆ ಯಾರಾದ್ರೂ ಬಿದ್ದಿದ್ದು ಉಂಟಾಕ?
ಮಸ್ತ್
ಮಸ್ತ್ ಬಿದ್ದಿ, ನಾನೇ ಬಿದ್ದಿದ್ದೆ, ನಾನು ಎಕ್ಸಲ್ ಓಡ್ಸೋದೇನೆ.
ಮಳೆಗಾಲದಲ್ಲಿ ಬರಕಾದ್ರೆ ಕೆರೆ ಏರಿ
ಆಗೋದಿಲ್ಲ ಸರ್, ಗಾಡಿನೇ ಓಡ್ಸಕ್ಕಾಗಲ್ಲ.
ಗಾಡಿ ನಿಲ್ಸಿ ದ್ವಾರನಕುಂಟೆ ಗಾಡಿ ನಿಲ್ಸಿ ಅಡ್ಕೊಂಡ್ ಬರ್ಬೇಕು.
ಅಥವಾ ನಿಮ್ಮ ಪರಿಸ್ಥಿತಿ?
ಪರಿಸ್ಥಿತಿ ಏನೂ ಇಲ್ಲ, ಬಿದ್ರು ಬೀಳ್ಬೇಕು.
ಈಗ ವಯೋವೃದ್ಧರು ಇರ್ತಾರೆ, ಅವರೆಲ್ಲ ದ್ವಾರನಕುಂಟೆ
ಮಸ್ತಾಗಿದ್ದಾರೆ ವಯಸ್ಸೋಗಿರೋರು.
ವಯಸ್ಸಾಗಿರೋ ಗಾಡಿ ಕಂಡೀಷನ್ ಹೋಗಕ್ಕೂ ಆಗಲ್ಲ ಹಾಸ್ಪಿಟ್ಲಿಗೆ.
ಬಿಟ್ರೆ ಗಾಡಿ ಇಲ್ಲಿ ಬಿಟ್ರೆ ಅಲ್ಲಿ ಗಾಡಿ ಅಲ್ಲಿ ಹೋಗುತ್ತೆ.
ಅಕ್ಕ, ನಾನ್ ನಾವು ಕೇಳೋದೇನಂದ್ರೆ ಈ ಕೊನೆಯದಾಗಿ ನೀವು ಪಂಚಾಯತಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆದಾಗ ಅವ್ರಿಗೆ ಏನ್ ಹೇಳಿದ್ರು ಮಾಡ್ಕೊಡ್ತೀವಿ, ಓಟ್ ಹಾಕಿಸ್ಕೊಂಬತ್ತಕ.
ಅಲ್ಲಲ್ಲ.
ಅಲ್ಲಲ್ಲ, ಓಟಿಂಗ್.
ಪಂಚಾಯತಿಯಿಂದ ಕಂದಾಯ ಕಟ್ಟಿಸ್ಕೊಂಡು ಹೋಗ್ತಾ ಇದಾರ?
ಮನೆಗಂದಾಯ ಕೊಡ್ತಾ ಇದೀನಿ.
ಮನೆಗಂದಾಯ ಕಟ್ತಾ ಇದಾರೆ. ಇದೆಲ್ಲ ಗ್ರಾಮ ಠಾಣ.
ಗ್ರಾಮ ಠಾಣ.
ಗ್ರಾಮ ಠಾಣಕ್ಕೆ ಮನೆಗಂದಾಯ ಕಟ್ಟಿಸ್ಕೊಂಬರು ಮನೆ ರೋಡ್ ಮಾತ್ರ ನೀವು ಕೊ- ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಸೇತ್ಮೆ ತಾಗಿದ್ದ ಮಾಡ್ತೀವಿ ಅಂತ ಮೊನ್ನೆ ಬಂದಿದ್ರು.
ಹ್ಮ್.
ಇಲ್ಲಿ ನಮ್ಮ ಮನೆ ಆ ಕಡೆ ಸೇತ್ಮೆ ತಿರ್ಕೊಂತೀರಲ್ಲ, ಅಲ್ಲಿದ್ದ ಈ ಊರಳಿಕೆ ಅಲ್ಲಿದ್ದಲ್ಲಿ ಅಲ್ಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಅಲ್ಲಿ ಬೇಡ ನಮ್ಗೆ ಅಂತ ಹೇಳಿ ಕ್ಲೋಸ್ ಮಾಡಿರಿ ಎಲ್ಲಾರು.
ಹ್ಮ್.
ಅಲ್ಲಿದ್ದರೆ ಒಬ್ಬ ತಗ್ನಲ್ಲಿ ಬರ್ತೀವಿ, ಇಲ್ಲಿಂದ ಸ್ಟಾರ್ ರೋಡ ಅಡ್ಡಾಡೋದು ನಾವು.
ಪಂಚಾಯತಿ ಹೆಡ್ ಕ್ವಾರ್ಟರ್ನಿಂದ ಇಲ್ಲಿ ರೋಡ್ ಮಾಡ್ಲಿ ಎಂಬುದು ನಿಮ್ಮ ಆಸೆ.
ನಮಗೆ ನಮಗೆ ಮನೆ ಮುಂದಿಲ್ದಿರೋ ಪರವಾಗಿಲ್ಲ, ಅವ್ರ ಟರ್ನಿಂಗ್ ಇನ್ ತಕನ ಯಾರನ್ನ ಹೋಗಕ್ಕೆ ಬರಕ್ಕೆ ರೋಡ್ ಬೇಕಷ್ಟೇ.
ದ್ವಾರನಕುಂಟೆಯಿಂದ ಒಟ್ಟು ನಿಮ್ಮೂರಿಗೆ ಬರೋಕ್ಕೆ ರೋಡ್ ಚೆನ್ನಾಗಿರ್ಬೇಕು.
ಮನೆಗಳು ತಬೇಕಾದ್ರೆ ಹಿಂಗೆ ಇರಲ್ಲ, ನಾವು ಓಡಾಡ್ಕೊಂತೀವಿ ಕ್ಲೀನ್ ಮಾಡ್ಕೊಂಡು.
ಈಗ ಇಲ್ಲಿ ಶಾಲೆ ಮಕ್ಕಳಿಗೆ ಈ ಇದ್ರಲ್ಲಿ ಹೆಂಗ್ ಓಡಾಡ್ತಾರೆ ಅಂತ?
ಹೆಂಗೆ ಸುಮ್ನೆ ಬರೋದು ಹೋಗೋದು, ಕಾಡ್ ಜನ ಇದ್ದಂಗೆ
ಈಗ ಇಷ್ಟೊಂದು ಕಾಂಗ್ರೆಸ್ ಗಿಡ, ಈ ಕಳ್ಳೆ ಮುಳ್ಳು ಎಲ್ಲ ಇದೆ. ಒಂದ್ ವೇಳೆ ಹುಳ ಒಪ್ಪಡೆ ಹಾವು ಬಂದ್ರೆ ಯಾರು ಹೊಣೆ?
ಅದ್ರಲ್ಲೂ ಮಾಸ್ಟರ್ ಕ್ಲೀನ್ ಮಾಡಿಸ್ತಾ ಇದಾರೆ ಇದನ್ನ.
ಮಾಸ್ಟರ್ ಕೆತ್ತದಾರೆ.
ಅವರೇ ಕೂಲಿ ಕೊಟ್ಟು ಅವರೇ ಹುಲ್ಲೆಲ್ಲ ಕಟ್ ಮಾಡಿಸಿ ಎಲ್ಲ ಇದು ಮಾಡಿ.
ಕೆತ್ತುತ್ತಾವ್ರೆ. ಇದ್ರ ಕುರಿ ಮೇಕೆ ಹೋಗವು ಮೂರ್ ತಿಂಗ್ ಆರ್ ತಿಂಗಳಿದ್ದ ಇದನ್ನ ಕಟ್ಟಿದಾರ ಪಾಪ ಅವ್ರು. ಅವರೇ
ಅವರೇ ದುಡ್ಡನಾಗ ಮಾಡ್ಯಾರ
ಸ್ವಂತ ದುಡ್ಡ್ನಾಗೆ.
ಈಗ ಈ ಕಾಂಪೌಂಡ್ ಕಟ್ಟಿದಾಗ ಎಂದು ಗೇಟ್ ಹಾಕಿರ್ಲಿಲ್ವಾಗ?
ಇಲ್ಲ, ಹಾಕಿಲ್ಲ. ಅವ್ರ ಗೇಟ್ ಹಾಕಿಲ್ಲದಕ್ಕೆಲ್ಲ ಅವ್ರು ಇದು ಮಾಡ್ಕೊಂಡಿದ್ರು.
ಇರ್ಲಿಲ್ಲ, ಅಲ್ಲಷ್ಟು
ಹಾಗೆ ಗ್ಯಾಪ್ ಇತ್ತು ಇವ್ರೆಲ್ಲ.
ಒಟ್ಟಿಗೆ ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಬರೀ ಇಪ್ಪತ್ತೈದರಿಂದ ಮೂವತ್ತು ಮನೆ ಇರೋದ್ರಿಂದ, ವೋಟರ್ಸ್ ಕಮ್ಮಿ ಇರೋದ್ರಿಂದ ದ್ವಾರನಕುಂಟೆ ಗ್ರಾಮ ಪಂಚಾಯತಿ ಸಂಪೂರ್ಣ ನಿಮ್ ಕಡೆ ಗಮನ ಹರಿಸ್ತಾ ಇಲ್ಲ.
ತಿರಸ್ಕಾರ ನಮ್ಗೆ.
ಇಲ್ಲ.
ನಮ್ಗೇನು ಇವು ಸೌಲಭ್ಯ
ಸೌಲಭ್ಯ ಕೊಟ್ಟಿಲ್ಲ ನಮಗೆ.
ರಸ್ತೆನೇ ಇಲ್ವಲ್ಲ, ಯಾವ ಮನೆ ಹತ್ರ ಹೋಗೋದಕ್ಕೂ ಒಂದು ಸಿ ಸಿ ರಸ್ತೆ ಇಲ್ಲ.
ಇಲ್ಲ ಸರ್, ಯಾರ ಮನೆ ಯಾರ ಮನೆ
ಏನು ಇಲ್ಲ.
ಸಿ ಸಿ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಸದ್ಯ ಅಲ್ಲಿದ್ದ ಇಲ್ಲಿ ಬರಕ್ ರೋಡೇ ಇಲ್ಲ ಫಸ್ಟ್.
ಹತ್ರ ಇಲ್ಲ. ನೀವೇ ಎಲ್ಲ ಮೂಲಾಧಾರನೇ ರೋಡ್ ಇಲ್ಲ.
ಶಿರಾ ಕ್ಷೇತ್ರದ ಶಾಸಕರು ಎಲೆಕ್ಷನ್ ಟೈಮ್ ಅಲ್ಲಿ ನಿಮ್ಮ ಊರಿಗೆ ಬಂದಿದಾರ ಅಕ್ಕ?
ಅವ್ರ ಎಂ ಎಲ್ ಗಳು ಇಲ್ಲಿ ಬರ್ತೀವಿ ಅಂದ್ರೆ ಇಲ್ಲಿ ಬರಕ್ಕೆ ಹಂಗಿಲ್ಲ, ಹಿಂಗಿಲ್ಲ ಅಂತ ಹೇಳ್ತಾರೆ.
ಲೀಡರ್ನ ಕಳಿಸ್ಕೊಡ್ತಾರೆ. ಲೀಡರ್ ಕಳಿಸ್ಕೊಡ್ತಾರೆ.
ಅವ್ರು ಊರೊಳಗೆ ಬಂದ ನಾವು ಪಾಳ್ಯಕ್ಕೆ ಹೋಗ್ಬೇಕಂದ್ರೂ ಅಲ್ಲಿ
ನೀವು ಊರವರೆಲ್ಲ ಅಲ್ಲಕ್ಕ, ನೀವು ಊರವರೆಲ್ಲ ಮಾತಾಡ್ಕೊಂಡು ಎಲೆಕ್ಷನ್ ಬಹಿಷ್ಕಾರ ಯಾಕೆ ಮಾಡಬಾರ್ದು?
ಸಾರ್, ಒಬ್ರಿಗೊಬ್ರು ಹೊಂದ್ಕೊಳೋದ್ ಬೇಕಲ್ಲ ಹಿಂಗೇನೆ. ಈಗ ನಾನೊಂದ್
ವಾರ್ಡ್ ಒಂದೇ ಕೊಟ್ಟವ್ರೆ, ಇವ್ರು ಇಪ್ಪತ್ತೈದು ಮನೆ ಬಯಸ್ಕತಿ ನೋಡಿದ್ರೆ ಈ ಮೈಸೂರು ಹತ್ರ ಕಾಕನಕೋಟೆಯಲ್ಲಿ ಕಾಡು ಗಿರಿಜನಗಳು ವಾಸ ಮಾಡ್ತಾರಲ್ಲ, ಆ ಥರ ಕಾಣ್ತಾ ಇದೆ. ಮಳೆ ಏನಾದರೂ ಬಂದರೆ ಇವ್ರಿಗೆ ಯಾವ ಊರಿಗೆ ಹೋಗಕ್ಕೂ ಇವ್ರಿಗೆ ಅವಕಾಶನೇ ಇಲ್ಲ, ದಾರಿನೇ ಇಲ್ಲ, ಆ ಥರ ಇದೆ ಪರಿಸ್ಥಿತಿ.
ಇದು ಕೊನೆ ಬಾರ್ಡ್ರಲ್ಲಿ ಇರೋದ್ಕ ಇರದ ಇರೋದ್ರಿಂದ ಈಗ ನಾವು ದ್ವಾರನಕುಂಟೆಯಲ್ಲಿ ಪಿ ಡಿ ಒ ಹತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಹಾಗೆಯೇ ಜೆ ಜೆ ಎಮ್ ಅಧಿಕಾರಿ ಮಂಜು ಪ್ರಸಾದ್ ಅವ್ರ ಹತ್ರನೂ ಚರ್ಚೆ ಮಾಡ್ತೀವಿ. ಮತ್ತು ಈ ಗ್ರಾಮದ ಜನತೆಯ ಕಷ್ಟವನ್ನು ಶಿರಾ ತಾಲೂಕಿನ ಹಾಲಿ ಮತ್ತು ಮಾಜಿ ಶಾಸಕರುಗಳು ದಯವಿಟ್ಟು ನಮ್ಮ ವಾಹಿನಿ ಮೂಲಕ ನೀವು ಕೇಳಿಸ್ಕೊಳ್ತೀರಾ, ಇವರಿಗೆ ಒಂದು ಪರಿಹಾರ ಕೊಡ್ತೀರಾ ಅಂತ ನಾವು ನಂಬಿದ್ದೀವಿ. ಈಗ ಮತ್ತೆ ಈ ಹೆಣ್ಮಕ್ಳು ಏನು ಹೇಳ್ತಾರೆ ನೋಡೋಣ ಬನ್ನಿ, ನಮ್ಮ ಭೂತೇಶ್ ಮಾತಾಡಿಸ್ತಾರೆ.
ಕುಡಿಯೋ ನೀರು ಇಲ್ಲ ಅಕ್ಕ?
ಕುಡಿಯೋ ನೀರಿದೆ, ಬೇಜಾನ್ ಇದೆ, ಟೈಮ್ ಟೈಮ್ ಬಿಡಲ್ಲ.
ಟೈಮ್ ಟೈಮ್ ಬಿಡ್ತಲ್ಲ. ಅಲ್ಲ, ಶುದ್ಧ ಕುಡಿಯುವ ನೀರನ್ನು ಪ್ರಪಂಚದಾದ್ಯಂತ ಈಗ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕುಡಿಯೋ ನೀರು ಶುದ್ಧವಾದ ಕುಡಿಯೋ ನೀರು ಕುಡೀರಿ, ಶುದ್ಧವಾದ ಕುಡಿಯೋ ನೀರು ಕುಡೀರಿ ಅಂತ ಹೇಳ್ತಾರೆ. ಆದರೆ ನಿಮ್ಗೆ ಶುದ್ಧ ಕುಡಿಯುವ ನೀರು ಇಲ್ವಲ್ಲ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನ್ ಹೇಳೋದು, ಇದ್ದಂತೆ ಜೀವನ ಮಾಡ್ಕೊಂಡು ಹೋಗ್ತಿದೀವಿ. ನಮಗೂ ಒಳ್ಳೇದ್ ಬೇಕು, ಇಲ್ಲಿ ತಂದ್ ಕೊಡೋದಿಲ್ಲದ್ ಏನ್ ಮಾಡಕ್ಕಾಗುತ್ತೆ?
ಆ, ಅಧಿಕಾರಿಗಳು ಏ- ಯಾವತ್ತು ನೀವು ಆ, ಸಹಾಯವಾಣಿ ಬೆ- ಸಹಾಯವಾಣಿ ಅಂತೇಳಿ ತೆರೆದಿದ್ದಾರೆ ಕುಡಿಯೋ ನೀರಿಗಾಗಿನ, ಆದರೂ ನೀವು ಯಾರಾದರೂ ಸಂಪರ್ಕ ಮಾಡಿಲ್ವಾ ನೀವು ಯಾರೂ?
ಇಲ್ಲ ಸರ್, ಯಾರು ಮಾಡಿಲ್ಲ.
ಪಿ ಡಿ ಬಗ್ಗೆ ಹೇಳಿದ್ರೆ ಅವರು.
ಸೊಳ್ಳೆಗಳು ಜಾಸ್ತಿ, ಮನೆ ಮನೆ ಮುಂದೆಲ್ಲ ನೀರ್ ನಿಂತಿರ್ತವೆ ಸೊಳ್ಳೆಗಳು.
ಈಗ
ಮತ್ತೆ ಚರಂಡಿ ಇಲ್ಲ.
ಹಾಂ.
ಹದಿನೈದು ದಿನಕ್ಕೊಂದ್ಸಲ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ಮಕ್ಳು ಮರಿ ಕರ್ಕೊಂಡು.
ಅಲ್ಲ, ಇಲ್ಲಿ ಯಾರು ಮೆಂಬರ್ಗಳು ಬಂದು ಕೆಲಸ ಮಾಡಿಸಿಲ್ವಾ ನಿಮ್ಮೂರಾಗೆ ಅಂತ ನಾನು ಕೇಳೋದು.
ಮೆಂಬರ್ಗಳು ಬರ್ತಾರೆ ಸರ್, ಒಂದ್ ಆಗ ಅಷ್ಟೋ ಅಷ್ಟೋ ಕೆಲಸ ಮಾಡ್ತಾರೆ.
ಅವ್ರದ್ದು ಅವ್ರದ್ದು ಏನ್ ಅನುಕೂಲ ಇರುತ್ತೆ ಅವ್ರು ಮಾಡ್ಕೊಂತಾರೆ, ಹೋಗ್ತಾರೆ.
ಹೋಗ್ತಿರ್ತಾರೆ ಅಷ್ಟೇ.
ಹೋಗ್ತಾರೆ.
ಈಗ ಕೊನೆಯದಾಗಿ ನೀವು ನಾಲ್ವರು ನಿಮ್ಗೆ ಏನೇನು ಬೇಕು, ನಿಮ್ಮೂರು ಗ್ರಾಮಕ್ಕೆ ಏನು ಸೌಲಭ್ಯ ಬೇಕು ಒಟ್ಟದಾಗಿ ಹೇಳ್ರಿ.
ನಮಗೆ ಓಡಾಡಕ್ಕೆ.